ಬಿಹಾರ ರಾಜಕೀಯದ ಬೃಹನ್ ನಾಟಕಕ್ಕೆ ಇವತ್ತೇ ಕ್ಲೈಮ್ಯಾಕ್ಸ್. ಬಿಹಾರ ರಾಜಕೀಯದಲ್ಲಿ ಕ್ಷಣ ಕ್ಷಣಕ್ಕೂ ಸಹ ಬೆಳವಣಿಗೆ ಆಗ್ತಾ ಇದೆ. ಆ ಬೃಹನ್ ನಾಟಕಕ್ಕೆ ಇವತ್ತೇ ಕ್ಲೈಮ್ಯಾಕ್ಸ್ ಇದೆ. ಕೊನೆಗೂ ರಾಜೀನಾಮೆಗೆ ರೆಡಿಯಾಗಿದ್ದಾರೆ nitish kumar. ರಾಜೀನಾಮೆಗೆ nitish kumar ರೆಡಿಯಾಗಿದ್ದಾರೆ. ಆರ್ಜೆಡಿ ಕಾಂಗ್ರೆಸ್ ಜೊತೆಗೆ ಮೈತ್ರಿಗೆ ನಿತೀಶ್ ಗುಡ್ ಬೈ ಹೇಳ್ತಾ ಇದ್ದಾರೆ. ಹೀಗಾಗಿ ಬಿಹಾರ ರಾಜಕೀಯದ ಬೃಹನ್ ನಾಟಕಕ್ಕೆ ಇವತ್ತೇ ಕ್ಲೈಮ್ಯಾಕ್ಸ್. ಆರ್ಜೆಡಿ ಹಾಗೆ ಕಾಂಗ್ರೆಸ್ ಜೊತೆಗಿದ್ದಂತಹ ಮೈತ್ರಿಗೆ nitish kumar ಇವತ್ತು ಗುಡ್ ಬೈ ಹೇಳ್ತಾ ಇದ್ದಾರೆ. ನಾನು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕೆ ನಿರ್ಧಾರ ಮಾಡಿದ್ದೀನಿ ಅಂತ ಜೆಡಿಯು ಶಾಸಕಾಂಗ ಸಭೆಯಲ್ಲಿ nitish kumar ಹೇಳಿಕೆ ಕೊಟ್ಟಿದ್ದಾರೆ. ಜೆಡಿಯು ಶಾಸಕಾಂಗ ಸಭೆ ನಡೀತು. ಆ ಸಭೆಯಲ್ಲಿ nitish kumar ನಾನು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕೆ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಜಭವನದತ್ತ ಸಿಎಂ nitish kumar ಹೋಗ್ತಾರೆ. ರಾಜ್ಯಪಾಲರಿಗೆ ರಾಜೀನಾಮೆಯನ್ನ ಸಲ್ಲಿಕೆ ಮಾಡ್ತಾರೆ nitish kumar. ಬಿಜೆಪಿ ಬೆಂಬಲದ ಪತ್ರವನ್ನ ಕೊಡ್ತಾರೆ C M Nitish Kumar. Nitish Kumar N D A ವಾಪಸಿಗೆ JDU ಶಾಸಕರ ಬೆಂಬಲ ಸಿಗ್ತಾ ಇದೆ. ಜೆಡಿಯು ಶಾಸಕಾಂಗ ಸಭೆಯಲ್ಲಿ nitish kumar ಮಾತಾಡಿ ನಾನ್ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕೆ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಜಭವನದತ್ತ ಸಿಎಂ nitish kumar ತೆರಳಲಿದ್ದಾರೆ. ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿ ಬಿಜೆಪಿ ಬೆಂಬಲದ ಪತ್ರವನ್ನ ಕೊಡಲಿದ್ದಾರೆ ರಾಜ್ಯಪಾಲರಿಗೆ. ಈ ಮೂಲಕ ಮತ್ತೆ ಬಿಜೆಪಿಗೆ ವಾಪಸ್ ಆಗ್ತಾ ಇದ್ದಾರೆ, ಬಿಜೆಪಿ ಜೊತೆ ಮತ್ತೆ ಮೈತ್ರಿಗೆ ಮುಂದಾಗ್ತಾ ಇದ್ದಾರೆ nitish kumar. ಮತ್ತೊಂದು ಕಡೆ ಬಿಜೆಪಿ ಸಹ ತನ್ನದೇ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. nitish kumar ಅವರು ಪಕ್ಷಕ್ಕೆ ಬಂದ ನಂತರದಲ್ಲಿ ಯಾವ ರೀತಿಯಾದಂತಹ ಲೆಕ್ಕಾಚಾರ, ಅಧಿಕಾರ ಹಂಚಿಕೆಯ ಲೆಕ್ಕಾಚಾರ ಆಗಿರ್ಬೋದು, ಜೊತೆಗೆ ನಿನ್ನೆ ಅಮಿತ್ ಶಾ ಹಾಗೆ ಜೆ ಪಿ ನಡ್ಡಾ ಅವರು ಎನ್ ಡಿ ಎ ಮಿತ್ರ ಪಕ್ಷಗಳ ಜೊತೆಗೆ ಸಹ ಮಾತುಕತೆಯನ್ನ ನಡೆಸಿದ್ದಾರೆ. ಹೀಗಾಗಿ nitish kumar ಅವರು ಬರ್ತಾ ಇರೋದಕ್ಕೆ ಯಾರ ವಿರೋಧವೂ ಸಹ ಇರಬಾರ್ದು. ಹಾಗಾಗಿ ಎನ್ ಡಿ ಎ ಮಿತ್ರ ಪಕ್ಷಗಳ ಜೊತೆಗೂ ಸಹ ಮಾತುಕತೆಯನ್ನ ನಡೆಸಿದ್ದಾಗಿದೆ. ಈಗ ಸದ್ಯಕ್ಕೆ ಜೆಡಿಯು ಶಾಸಕಾಂಗ ಸಭೆಯಲ್ಲಿ nitish kumar ತಮ್ಮ ನಿರ್ಧಾರವನ್ನು ತಿಳಿಸಿದ್ದಾರೆ. ರಾಜೀನಾಮೆಯನ್ನ ಕೊಡ್ತೀನಿ ಸಿಎಂ ಸ್ಥಾನಕ್ಕೆ ಅಂತ, ಇದು ನನ್ನ ನಿರ್ಧಾರ ಅಂತ ಹೇಳಿದ್ದಾರೆ. ಇನ್ನು ಅಂತಿಮ ಹಂತದಲ್ಲಿ ಬಿಜೆಪಿ ಜೆಡಿಯು ನಾಯಕರ ಮೈತ್ರಿ ಮಾತುಕತೆ. ಬಿಹಾರ ಎನ್ಡಿಎ ಮಿತ್ರಕೂಟಗಳ ಜೊತೆಗೆ ಅಮಿತ್ ಶಾ ಚರ್ಚೆ ಮಾಡಿದ್ದಾರೆ. ಬಿಹಾರದ ಎನ್ಡಿಎ ಮಿತ್ರಕೂಟಗಳ ಜೊತೆಗೆ ಅಮಿತ್ ಶಾ ಅವರು ಕೂತ್ಕೊಂಡು ಚರ್ಚೆ ಮಾಡಿದ್ದಾರೆ. ಎಲ್ಜೆಪಿ ಎಚ್ಎಎಂ ಜೊತೆ ಅಮಿತ್ ಶಾ ಸರಣಿ ಮೀಟಿಂಗ್ ಮಾಡಿದ್ದಾರೆ. ಎಸ್, ಈಗ ರಾಜ್ಯ ಭವನದ ಕಡೆ nitish kumar ಹೋಗ್ತಾ ಇದ್ದಾರೆ.
ಆರ್ಜೆಡಿ ಎಡಪಕ್ಷ ಕಾಂಗ್ರೆಸ್ ಜೊತೆಗಿನ ಮೈತ್ರಿ ಅಂತ್ಯ ಆಗಿದೆ. ರಾಜೀನಾಮೆ ಕೊಟ್ಟು ಒಂಬತ್ತನೇ ಬಾರಿ ಸಿಎಂ ಆಗಿ ನಿತೀಶ್ ಪದಗ್ರಹಣ ಸ್ವೀಕಾರ ಮಾಡಲಾಗಿದೆ ಮಾಡ್ತಾರೆ. ಮೋದಿ ಮಣಿಸುವಂತ ಉತ್ಸಾಹದಲ್ಲಿದ್ದ ಇಂಡಿಯಾ ಕೂಟಕ್ಕೆ ಇದು ದೊಡ್ಡ ಶಾಕ್. ರಾಜೀನಾಮೆಯನ್ನ ನೀಡ್ತೀನಿ ಸಿಎಂ ಸ್ಥಾನಕ್ಕೆ ಅಂತ nitish kumar ಹೇಳಿದ್ರು ಜೆಡಿಯು ಶಾಸಕಾಂಗ ಸಭೆಯಲ್ಲಿ. ಅದೇ ರೀತಿ ಈಗ ರಾಜ್ಯಪಾಲರ ಭವನದತ್ತ nitish kumar ಹೋಗ್ತಿದ್ದಾರೆ. ಅಂತಿಮ ಹಂತದಲ್ಲಿ ಬಿಜೆಪಿ ಜೆಡಿಯು ನಾಯಕರ ಮೈತ್ರಿಯ ಮಾತುಕತೆ ಆಗಿದೆ. ಬಿಹಾರ ಎನ್ಡಿಎ ಮಿತ್ರ ಪಕ್ಷಗಳ ಜೊತೆ ಅಮಿತ್ ಶಾ ಚರ್ಚೆ ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಜೆಪಿ ಎಚ್ಎಎಂ ಜೊತೆ ಅಮಿತ್ ಶಾ ಸರಣಿ ಮೀಟಿಂಗ್ ಮಾಡಿದ್ದಾರೆ. ಅಂದ್ರೆ ಯಾವುದೇ ವಿರೋಧ ಇರಬಾರ್ದು. nitish kumar ಅವರು ಮತ್ತೆ ಎನ್ಡಿಎ ಸೇರ್ತಾ ಇರೋದ್ರಿಂದಾಗಿ, ಬಿಜೆಪಿಗೆ ಬೆಂಬಲವನ್ನ ಕೊಡ್ತಾ ಇರೋದ್ರಿಂದಾಗಿ ಈಗಾಗಲೇ ಅಂತಿಮ ಹಂತದಲ್ಲಿ ನಾಯಕರ ಮೈತ್ರಿ ಮಾತುಕತೆ ಆಗಿದೆ. ಬಿಹಾರ ಎನ್ಡಿಎ ಮಿತ್ರ ಪಕ್ಷಗಳ ಜೊತೆಗೆ ಅಮಿತ್ ಶಾ ಮಾತುಕತೆಯನ್ನ ನಡೆಸಿದ್ದಾರೆ. ಇನ್ನು ಮೋದಿ ಅವರನ್ನ ಮಣಿಸೋದಕ್ಕೆ ಅಂತಾನೆ ರೆಡಿ ಆಗಿದ್ದು ಮೈತ್ರಿಕೂಟ, ಅದಕ್ಕೀಗ ದೊಡ್ಡ ಶಾಕ್. ಈಗ ರಾಜೀನಾಮೆಯನ್ನ ಕೊಟ್ಟು ಒಂಬತ್ತನೇ ಬಾರಿಗೆ ಸಿಎಂ ಆಗಿ nitish kumar ಅವರು ಪ್ರತಿಜ್ಞಾವಿಧಿಯನ್ನ ಪಡೆಯಲಿದ್ದಾರೆ. ಆರ್ಜೆಡಿ ಎಡಪಕ್ಷ ಕಾಂಗ್ರೆಸ್ ಜೊತೆಗಿನ ಮೈತ್ರಿ ಅಂತ್ಯ ಆಗ್ತಾ ಇದೆ. ಈಗ ರಾಜ್ಯಪಾಲರ ಭವನದತ್ತ ಹೋಗ್ತಾ ಇದ್ದಾರೆ nitish kumar. ಇವತ್ತು ಜೆಡಿಯು ಶಾಸಕಾಂಗ ಸಭೆಯನ್ನ ಕರೆದಿದ್ರು. ಆ ಸಭೆಯಲ್ಲಿ ಮಾತನಾಡಿದ್ದಾರೆ ಜೆಡಿಯು ಶಾಸಕರನ್ನ ಉದ್ದೇಶಿಸಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ, ಹಿರಿಯ ಪ್ರತಿನಿಧಿಯಾದಂತಹ ಪ್ರಶಾಂತ್ ನಾತು. ಪ್ರಶಾಂತ್ ನಾತು, ಈಗ ಅಂತೂ ಇಂತೂ nitish kumar ಅವರು ರಾಜೀನಾಮೆ ಕೊಡೋ ನಿರ್ಧಾರವನ್ನ ಮಾಡಿದ್ದಾಯ್ತು, ಜೆಡಿಯು ಶಾಸಕರಿಗೂ ಸಹ ಹೇಳಿದ್ದಾಯ್ತು, ರಾಜ್ಯಪಾಲರ ಭವನದತ್ತ ಹೋಗ್ತಾ ಇದ್ದಾರೆ. ಇನ್ ಏನೆಲ್ಲ ಬೆಳವಣಿಗೆ ಆಗತ್ತೆ ಇವತ್ತು ಅಂತ?
ಪ್ರಗತಿ, ಈಗ ಬಿಜೆಪಿ ಮತ್ತು nitish kumar ಸೇರ್ಕೊಂಡು ಸರ್ಕಾರ ರಚಿಸೋದು ಒಂದು ಔಪಚಾರಿಕತೆ ಮಾತ್ರ. ಜೆಡಿಯುನ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಆರ್ಜೆಡಿ ಜೊತೆಗಿನ ಮೈತ್ರಿಯನ್ನ ಕಡಿದುಕೊಳ್ಳುವ ನಿರ್ಣಯವನ್ನ nitish kumar ಮಾಡಿದ್ದಾರೆ. ಶಾಸಕರಿಗೂ ಕೂಡ ಅದರ ಅನಿವಾರ್ಯತೆ ಯಾಕೆ ಬಂತು ಅಂತಕ್ಕಂಥದ್ದನ್ನ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ಈಗ nitish kumar ರಾಜ್ಭವನದತ್ತ ಹೋಗ್ತಿದ್ದಾರೆ. ರಾಜ್ಯಪಾಲರನ್ನ ಭೇಟಿಯಾಗಿ ತಮ್ಮ ರಾಜೀನಾಮೆ ಪತ್ರವನ್ನ ನೀಡಿ ನಂತರ ಬಿಜೆಪಿ ಮತ್ತು ಜೆಡಿಯುನ ಶಾಸಕಾಂಗ ಪಕ್ಷಗಳ ಸಭೆಗಳ ಪತ್ರಗಳನ್ನ ಕೂಡ ರಾಜ್ಯಪಾಲರಿಗೆ ನೀಡಿ ಅಲ್ಲೊಂದು ಸರ್ಕಾರ ರಚನೆಯ ಹಕ್ಕನ್ನ ಮಂಡಿಸಲಿದ್ದಾರೆ ಅಂತಕ್ಕಂಥದ್ದನ್ನ ಹೇಳಲಾಗ್ತಾ ಇದೆ. ಬಿಜೆಪಿ ಈಗಾಗಲೇ ರಾಜ್ಯಪಾಲರಿಗೆ ತಮ್ಮ ಒಂದು ಬೆಂಬಲದ ಪತ್ರವನ್ನ ಕೂಡ ಅತಿ ಶೀಘ್ರದಲ್ಲೇ ನೀಡಲಿದೆ. ನಂತರ nitish kumar ಮತ್ತೊಮ್ಮೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂಬತ್ತನೇ ಬಾರಿಗೆ ರೆಕಾರ್ಡ್ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ದಾರೆ. ತೊಂಬತ್ತೆಂಟರಲ್ಲಿ ಒಂದ್ಸಲ ಮೊದಲ ಬಾರಿ nitish kumar ಮುಖ್ಯಮಂತ್ರಿಯಾಗಿದ್ರು. ಆ ಸರ್ಕಾರ ಜಾಸ್ತಿ ದಿನ ನಡೆಯಲಿಲ್ಲ. ನಂತರ ಎರಡ್ ಸಾವಿರದ ಐದು, ಎರಡ್ ಸಾವಿರದ ಹತ್ತು ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಮ್ಮೆ ರಾಜೀನಾಮೆಯನ್ನು ನೀಡಿ ಜಿತಿನ್ ರಾಮ್ ಮಾಂಝಿಯನ್ನ ಮಾಡಿದ್ರು. ಮತ್ತೆ ಎರಡ್ ಸಾವಿರದ ಹದಿನೈದಕ್ಕೆ nitish kumar ಮುಖ್ಯಮಂತ್ರಿ ಆಗಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಅವರು ಆರ್ ಜೆ ಡಿ ಬಿಟ್ಟು ಮತ್ತೆ ಬಿಜೆಪಿ ಬಳಿ ಬಂದಿದ್ರು.
ಎಸ್.
ಎರಡ್ ಸಾವಿರದ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.